ಹೊಸಳ್ಳಿಯಲ್ಲಿ ಎನ್ಎಸ್ಎಸ್ ವಾರ್ಷಿಕ ವಿಶೇಷ ಶಿಬಿರದ ಪೂರ್ವಭಾವಿ ಸಭೆ. ರೋಣ ತಾಲೂಕಿನ ಕೆಎಸ್ಎಸ್ ಪದವಿ ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ಅಡಿಯಲ್ಲಿ ವಾರ್ಷಿಕ ವಿಶೇಷ ಶಿಬಿರವನ್ನು ದತ್ತು ಗ್ರಾಮವಾದ ಹೊಸಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಆ ವಿಷಯವಾಗಿ ಹೊಸಳ್ಳಿ ಗ್ರಾಮ ಪಂಚಾಯತ್ ಸಭಾಂಗಣದಲ್ಲಿ ಎನ್ಎಸ್ಎಸ್ ವಾರ್ಷಿಕ ವಿಶೇಷ ಶಿಬಿರದ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಾರಂಭದಲ್ಲಿ ಕನ್ನಡ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಪಿ ಆರ್ ಹಿರೇಮಠ ಅವರು ಸಭೆಯಲ್ಲಿರುವ ಎಲ್ಲ ಪ್ರಮುಖರನ್ನು ಸ್ವಾಗತಿಸಿದರು. ನಂತರದಲ್ಲಿ ಸಭೆಯಲ್ಲಿ ಪ್ರಾಸ್ತಾವಿಕವಾಗಿ ಕೆಎಸ್ಎಸ್ ಮಹಾವಿದ್ಯಾಲಯದ ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿಗಳಾದ ಡಾಕ್ಟರ್ ಎಸ್ ಆರ್ ನದಾಫ್ ಅವರು ರಾಷ್ಟ್ರೀಯ ಸೇವಾ ಯೋಜನೆಯ ರೂಪರೇಷೆಗಳ ಬಗ್ಗೆ ಹಾಗೂ ಅದರ ಮಹತ್ವದ ಬಗ್ಗೆ ಮಾತನಾಡಿದರು. ಹಾಗೆ ಯುವ ಮುಖಂಡರಾದ ಬಿ ಎಸ್ ರೆಡ್ಡಿರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅದೇ ರೀತಿಯಾಗಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಸಿ ಬಿ ಪೊಲೀಸ್ ಪಾಟೀಲ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಯುವ ರಾಜಕೀಯ ನೇತಾರ ಬಿ ಎಸ್ ರಡ್ಡೇರ್, ಶರಣಪ್ಪ ಕುರಿ, ಶಿವಲಿಂಗಯ್ಯ ಸ್ಥಾವರಮಠ, ಶಿವನಗೌಡ ಜುಮ್ಮನಗೌಡರ್, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಶಿವಪ್ಪ ತಳವಾರ್ ಪಿಡಿಒ ಅಧಿಕಾರಿಗಳು, ಅದೇ ರೀತಿಯಾಗಿ ಕೆಎಸ್ಎಸ್ ಮಹಾವಿದ್ಯಾಲಯದ ಸ್ಥಾನಿಕ ಮುಖ್ಯಸ್ಥರಾದ ಆರ್ ಬಿ ದಂಡಿನವರು, ಮಹಾವಿದ್ಯಾಲಯ ಉಪನ್ಯಾಸಕರಾದ MH Naikar, S V Sankanagoudar, UV Basanagoudar ಹಾಗೂ ಊರಿನ ಪ್ರಮುಖರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್, ರೋಣ.
ಪಂಚಾಯತಿ ಜೊತೆಗೆ ಯೂನಿವರ್ಸಿಟಿಯ ಒಂದು ಸಹಯೋಗದೊಂದಿಗೆ ಈ ಒಂದು ಕಾರ್ಯಗಳನ್ನು ನಡೀತಾ ಇದೆ. ನಮ್ಮಲ್ಲಿ ಭಾಳ ದಿನ ಆಯಿತು, ನಮ್ಮಲ್ಲಿ ಯಾವುದೇ ರೀತಿಯಾದಂಥ NSSಗಳು ನಡೆದಿಲ್ಲ. ಅದಕ್ಕೆ ಸ್ವಲ್ಪ ನಮ್ಮ ಶಾಲೆಯ ಒಂದು ತೊಂದರೆ ಇತ್ತು. ಆ ಉದ್ದೇಶಕ್ಕೆ ನಾವು ರಿಜೆಕ್ಟ್ ಮಾಡಿದ್ವಿ. ಹೋದ ಸಲನೂ ಬಂದಿತ್ತು. ಒಂದು ಶೌಚಾಲಯ ಕೊರತೆ ಇತ್ತು. ಇಲ್ಲೆಲ್ಲ ಶೌಚಾಲಯ ಆಗ್ಯದ, ಎಲ್ಲ ಆಗ್ಯದ, ಸಿಸ್ಟಮೆಟಿಕ್ ಐತಿ. ನಾವು ನಿಮ್ಗೆ ಏನು ಸಹಕಾರಗಳು ಬೇಕು ನಮ್ಮ ಗ್ರಾಮ ಪಂಚಾಯತಿಯಿಂದ ಮತ್ತು ನಮ್ಮ ಹೊಸಳ್ಳಿಯಿಂದ ಏನೇನು ಸಹಕಾರಗಳು ಬೇಕು, ಸಂಪೂರ್ಣವಾದಂಥ ಸಹಕಾರವನ್ನು ನಾವು ನಿಮಗೆ ಕೊಡ್ತೇವೆ. ಮತ್ತು ನಾವೆಲ್ಲ ಸರ್ವ ಸದಸ್ಯರು ಮತ್ತು ಗ್ರಾಮದೆಲ್ಲರೂ ನಮ್ಮ ಜೊತೆಗೆ ನಾವು ಇರ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಇದ್ರ ಜೊತೆಗೆ ನಮ್ಮದು ಒಂದು ಸ್ವಾರ್ಥ ಐತೆ ಅಂತ ಅನಿಸ್ಕೊಂತೈತಿ ಸರ್ ಹೇಳ್ತಿದ್ದೆ. ಯಾಕಂದ್ರೆ ನಮ್ಮೂರ್ದು ಜಾತ್ರೆ ಬಂತು, ನಾಳೆ ಬಸವ ಜಯಂತಿಗೆ ಬಸವೇಶ್ವರ ಜಾತ್ರೆ ಐತಿ. ನಮಗೂ ಸ್ವಲ್ಪ ಊರು ಸ್ವಚ್ಛತೆ ನೀಟಾಗಿ ಇಡಬೇಕು ಮತ್ತು ಇವತ್ತಿನ ಜನಗಳಿಗೆ ರಾಷ್ಟ್ರೀಯ ಭಾವೈಕ್ಯತೆಗಳನ್ನು ಮೂಡಿಸ್ಬೇಕಾಗೈತಿ. ಇವತ್ತು ಕೇವಲ ಶ್ರಮದಾನ ಜೊತೆಗೆ ಭಾವೈಕ್ಯತೆಯೂ ಕೂಡ ಭಾಳ ಅವಶ್ಯ ಐತಿ. ಅದನ್ನು ಕೂಡ ತಮ್ಮ ಈ ಏನು ಶಿಬಿರಾರ್ಥಿಗಳಿಂದ ಒಳ್ಳೆ ಕೆಲಸಗಳು ನಡೀಲಿ ಮತ್ತು ಅವರ ಒಂದು ಹೆಸರು ನಮ್ಮ ಗ್ರಾಮದೊಳಗೆ ಉಳಿಲಿ ಅಂತ ತಿಳ್ಕೊಂಡು ಹೇಳುತ್ತಾ, ಅದಕ್ಕೆ ತಮ್ಮ ಏನು ಸಹಾಯ ಮತ್ತು ಸಹಕಾರ ಏನು ಬೇಕಾಗೈತಿ ಅದು ಸಂಪೂರ್ಣವಾಗಿ ನಾವು ಕೊಡ್ತೇವೆ. ನಿಮ್ಮ ಜೊತೆ ನಾವು ಯಾವಾಗಲೂ ಇರ್ತೇವೆ. ಪ್ರತಿ ದಿವಸನೂ ಕೂಡ ನಾವು ಸದಸ್ಯರು ನಿಮ್ಮ ಜೊತೆಗೆ ಇರ್ತೇವೆ. ಇಂಥ ಸಮಸ್ಯೆಗಳು ಏನೇ ಹಂಗಿದ್ರು ಸಹಿತ ನಾವು ನೆರವೇರಿಸಿ ಕೊಡ್ತೇವೆ ಅಂತ ತಿಳ್ಕೊಂಡು ಹೇಳುತ್ತಾ
ಇಚ್ಛಾಶಕ್ತಿಯನ್ನು ತಂದುಕೊಂಡು ಮತ್ತು ನಾವು ಒಂದು ಒಳ್ಳೆಯ ಒಂದು ಧನಾತ್ಮಕವಾಗಿರ್ತಕ್ಕಂಥ ವಿಚಾರಗಳನ್ನು ಗ್ರಾಮದವ್ರು ಕೊಡ್ತಾರೆ, ಸಹಕಾರ ಕೊಡ್ತಾರೆ ಅನ್ನುವಂಥ ಒಂದು ಆಶಯಭಾವನೆಯೊಂದಿಗೆ ನಮ್ಮ ಗ್ರಾಮಕ್ಕೆ ನಾವು ಮಕ್ಕಳನ್ನು ಕರ್ಕೊಂಡು ಬರಲಿಕ್ಕೆ ತಯಾರಿದ್ದೀವಿ. ಅಂತ ಒಂದು ಮನಸ್ಥಿತಿಯನ್ನು ಪಂಚಾಯತಿಯವರಾಗಿರ್ಬೋದು, SDMC ಅವರಾಗಿರ್ಬೋದು, ಜೊತೆಗೆ ಮುಖ್ಯೋಪಾಧ್ಯಾಯರಾಗಿರ್ಬೋದು, ಗ್ರಾಮದ ಸಮಸ್ತ ಹಿರಿಯರಾಗಿರ್ಬೋದು ಕೊಡಲಿಕ್ಕೆ ಇಚ್ಛಾಶಕ್ತಿಯನ್ನು ವ್ಯಕ್ತ ಮಾಡಿದ್ದೀರಿ. ಹಾಗಾಗಿ 1ರಿಂದ 7 ದಿನಗಳವರೆಗೆ ನಮಗೆಲ್ಲ ರೀತಿಯಿಂದ ಸಹಾಯ ಸಹಕಾರವನ್ನು ಒದಗಿಸಿಕೊಟ್ರೆ ನಮ್ಮ ಗ್ರಾಮಕ್ಕೆ ನಾವು ಋಣಿಯಾಗಿರ್ತೀವಿ. ಜೊತೆಗೆ ನಮ್ಮ ಸಮಿತಿಯವರು ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ಇಲ್ಲಿ ಬಂದಿರತಕ್ಕಂಥ ಸಂದರ್ಭದೊಳಗೆ ಶೈಕ್ಷಣಿಕವಾಗಿ ಅವರಿಗೂ ಕೂಡ ಸಾಕಷ್ಟು ಗದಗ ಆಗಿರ್ಬೋದು, ಈ ಕಡೆ ನರೇಗಲ್ಲು, ಗಜೇಂದ್ರಗಡ, ರೋಣ ಎಲ್ಲೆಂದರಲ್ಲಿ ಸಮಿತಿಗಳು ಇರೋದ್ರಿಂದ ಅವರಿಗೆ ಆ ಶೈಕ್ಷಣಿಕವಾಗಿ ಒಂದು ಜೀರ್ಣೋದ್ಧಾರ ಆಗಲಿಕ್ಕೆ ಆಗಿರ್ಬೋದು, ಅವರ ಒಂದು ಬೆಳವಣಿಗೆ ಆಗಿರ್ಬೋದು, ಸಹಾಯ ಸಹಕಾರ ಸಮಿತಿಯವರು ಕೊಡ್ತಾರೆ. ಆ ಒಂದು ದ್ವೀಪ.
50 ಜನ ಮಾತ್ರ ನಾವು ವಾರ್ಷಿಕ ವಿಶೇಷ ಶಿಬಿರಕ್ಕೆ ಆಯ್ಕೆ ಮಾಡ್ಕೊಂಡು ಅವಕಾಶ ಇರ್ತದೆ. 50 ಜನ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಬಂದು ಇಲ್ಲೊಂದು ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ, ಅಂದ್ರೆ ಬೆಳಿಗ್ಗೆ ಅವರ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಶಾಲಾ ಆವರಣದೊಳಗೆ ಇರ್ತೈತ್ರಿ. ಸಾವಿರ ಅಲ್ಲಿ ವಿದ್ಯಾರ್ಥಿಗಳು ಮತ್ತು ನಮ್ಮ ಶಾಲಾ ಉಪನ್ಯಾಸಕರು ಅಂತ ಅವರೆಲ್ಲ ಕೂತ್ಕೊಂಡು ಆ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದಾದ ನಂತರ ಟಿಫಿನ್ ಮಾಡಿ ಅವ್ರು ಶ್ರಮದಾನಕ್ಕೆ ಬರ್ತಾರೆ. ಊರಿನೊಳಗ ಪ್ರಮುಖವಾಗಿರ್ತಕ್ಕಂಥ ಕಾರ್ಯಗಳು ನೀವು ಕೇಳಿದ ಊರಿನ ಮುಖ್ಯಸ್ಥರು ಏನು ಮುಖಂಡರು ಚರ್ಚೆ ಮಾಡಿ ನಿಮ್ಗೆ ಇಂಥ ಕಾರ್ಯ ನಮ್ ಕೆಲಸ ಆಗ್ಬೇಕಾಗಿತ್ತು, ವಿದ್ಯಾರ್ಥಿ ಮಾಡಿಸ್ಕೊಡ್ರಿ ಅಂತ ಯಾವ್ದು ಹೇಳ್ತೀರೋ ಆ ತರನಾಗಿ ಕೆಲಸ ಕಾರ್ಯ ಮಾಡಿಸ್ತಕ್ಕಂಥ ಕೆಲಸ. 5 ದಿನಗಳ ಕಾಲ ಅವ್ರದ್ದು ಶ್ರಮದಾನ ಇರ್ತೈತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರದು. ಅವ್ರ ಟೈಮಿಂಗ್ಸ್ ಇಲ್ಲ ಅಂದ್ರೆ ಯಾರಾದ್ರು ಅವ್ರು ಕಳ್ಸಕ್ ಕಳ್ಸ್ತಾರೆ. ಕೋರ್ಟ್ನಿಂದ ಜಡ್ಜು, PSI, police ಇಲಾಖೆಯಿಂದ ಸಂಚಾರ ನಿಯಮ ತಿಳಿಸಲಿಕ್ಕೆ PSI, ಆರೋಗ್ಯ ಇಲಾಖೆಯಿಂದ ಸ್ವಚ್ಛತಾ ಕಾರ್ಯಗಳನ್ನ ಮಾರ್ಗದರ್ಶನ ಮಾಡಲಿಕ್ಕೆ ಆರೋಗ್ಯ ಇಲಾಖೆದವರು, ಕೃಷಿ ಇಲಾಖೆಗೆ ಸಂಬಂಧ ಕೃಷಿ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಕೃಷಿ ಇಲಾಖೆದವರು, ಹೀಗೆ ಬೇರೆ ಬೇರೆ ಇಲಾಖೆಯಿಂದ ಗೆಸ್ಟ್ಗಳನ್ನು ಕರೆಸಿ ಅವರಿಂದ ವಿಶೇಷ ಉಪನ್ಯಾಸವನ್ನು ನಡೆಸ್ತಕ್ಕಂಥ ಕೆಲಸ ಇರ್ತೈತ್ರಿ. ಜೊತೆಗೆ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಸಾಯಂಕಾಲ ಟೈಮ್ನೊಳಗೆ ಇರ್ತದೆ. ಇಷ್ಟು ನಮ್ಮ ಒಂದು ಕಾರ್ಯಕ್ರಮಗಳ ಒಂದು ಪಟ್ಟಿ. ಆ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಿಮ್ಮ.